ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ ಇವತ್ತು ಉತ್ತರ ಕರ್ನಾಟಕ ಅಡುಗೆ ಮನೆಗೆ. ಇವತ್ತೇನು ಸ್ಪೆಷಲ್ ಮಾಡ್ರಿ ಅಂತಂದ್ರಿ, ಕುರುಮ್ ಕುರುಮ್ ಬ್ರೆಡ್ಡಿನ ಚಾಟ್ ರೆಸಿಪಿ ನೋಡ್ರಿ. ಪ್ಲೀಸ್ ಎಲ್ಲರೂ ಯಾರು ಹೊಸದಾಗಿ ವಿಡಿಯೋ ನೋಡತ್ತಾರಲ್ರಿ, ಅವರ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಮೆಲ್ಲ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡಿರಿ. ಆಮ್ಯಾಗ ಬೆಲ್ ಐಕಾನ್ ಮ್ಯಾಗ ಕ್ಲಿಕ್ ಮಾಡಿರಿ. ಒಂದ್ಸತ ಕ್ಲಿಕ್ ಮಾಡಿದ್ರೆ ಸಾಕು, ನಂದು ಚಾನಲಿಂದ ನೋಟಿಫಿಕೇಶನ್ ನಿಮ್ಗೆ ರೆಗ್ಯುಲರಾಗಿ ಬರಾಕ್ ಸ್ಟಾರ್ಟ್ ಆಕೈತ್ರಿ. ಒಂದೆರಡು ಪೀಸ್ ಬ್ರೆಡ್ ತೊಗೊಂಡೇನ್ರಿ. ಇದಕ್ಕೆ ಚಂದಂಗ ಎಣ್ಣೆ ಅಥವಾ ತುಪ್ಪನ ಹಚ್ಕೋಬೋದ್ರಿ. ನಾನು ಇದಕ್ಕೆ ಎಣ್ಣೆ, ತಿನ್ನೋ ಅಡುಗೆ ಎಣ್ಣೆನ ಹಚ್ಕೊಂಡೇನಿ. ಆಮ್ಯಾಗ ಈ ಸೈಡು ಹಚ್ಕೊಂಡು ಆಲ್ರೆಡಿ ಬೇಯಿಸ್ಕೊಂಡಿದ್ದಾರೆ. ಈಗ ಅದನ್ನ ಹೊಳಸಾಕತ್ತೆ ನೋಡ್ರಿ. ಇವನ್ನ ಚಲೋ ಹೊತ್ನಂಗ ಬೇಯಿಸ್ಕೋಬೇಕ್ರಿ. ಟೋಸ್ಟ್ ಮಾಡ್ತೇವೆ ನೋಡ್ರಿ ಹಂಗಂತೇಳಿ ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಆಗೋ ಥರ ಕಾ ಬೇಯ್ಸಾಕ್ ಹೋಗ್ಬ್ಯಾಡ್ರಿ. ಒಂದು ಸ್ವಲ್ಪ ಬ್ರೌನಿಶ್ ಕಲರ್ ಬರೋ ತನಕ ಚಲೋ ಹೊತ್ನಂಗ ಬೇಯಿಸ್ಕೋಬೇಕ್ರಿ. ಈಗ ನೋಡ್ರಿ, ಬೇಯಿಸ್ಕೊಂಡು ಒಂದು ಇದಕ್ಕೆ ಪ್ಲೇಟಿಗೆ ತಕೊಂಡೇನ್ರಿ. ಇದನ್ನೀಗ ಕರೆಕ್ಟ್ ಮಾಡೋಣ ಬರ್ರಿ. ಸಣ್ಣಗೆ ಪೀಸ್ ಪೀಸ್ ಆಗಿ ನೋಡ್ರಲ್ಲೇ ಹೆಂಗೆ ಕಟ್ ಮಾಡತ್ತೇನೆ ಅಂತೇಳಿ. ಹಂಗೆ ಈಗ ಇವನ್ನೆರಡು ಬ್ರೆಡ್ಡುನ ಚಂದಂಗ ಕಟ್ ಮಾಡೋಣಂತ್ರಿ. ಈಗ ಕಟ್ ಮಾಡ್ಕೊಂಡಾದ್ಮೇಲೆ ಈ ಸೈಡ ಒಂದು ಪಾತ್ರೆಗೆ ಜೀರಿಗೆ ಹಾಕೊಂಡಿದ್ದೆ. ಆಮ್ಯಾಗ ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ತಿನ್ನೋ ಅಡುಗೆ ಎಣ್ಣೆನ ಹಾಕೊಂಡೇನಿ ನೋಡ್ರಿ. ಹಾಕೊಂಡಾದ್ಮೇಲೆ ಇದು ಒಂದು ಸ್ವಲ್ಪ ಚಟಾಪಟ ಚಟಾಪಟ ಅನ್ನ ಕತ್ಕೊಳ್ಳೆ ಸಣ್ಣಂಗೆ ಹೆಚ್ಚಿಟ್ಟಿರುವಂತಹ ಈರುಳ್ಳಿನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣಂತ್ರಿ. ಮಾಡ್ಕೊಂಡು ಇದೊಂದು ಸ್ವಲ್ಪ ಬ್ರೌನಿಶ್ ಕಲರ್ ಬರೋ ತನಾನು ಐತಲ್ರಿ, ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣಂತ್ರಿ. ನೀವು ನಿಮ್ಮ ಮನೆಯೊಳಗೆ ಟ್ರೈ ಮಾಡಿರಿ, ಭಾಳ ಟೇಸ್ಟ್ ಆಕೈತೆ. ಆಮೇಲೆ ಹುಡುಗರು ಭಾಳ ಲೈಕ್ ಮಾಡ್ತಾರೆ ರೀ. ನಿಮ್ಮ ಮನೆಯೊಳಗೆ ಸಣ್ಣ ಸಣ್ಣ ಹುಡುಗರು ಇದ್ರಂದ್ರೆ ಡೈಲಿ ಬ್ರೇಕ್ಫಾಸ್ಟ್ ತಿಂದು ತಿಂದು ಅದ ಉಪ್ಪಿಟ್ಟು ಅವಲಕ್ಕಿ ಬ್ಯಾಸರ ಹಿಡಿತೈತಿ. ಇದೊಂದು ಟೈಪ್ ಹೊಸ ಟೈಪ್ ಮಾಡಿಕೊಟ್ರೆ ಅವರು ಸ್ವಲ್ಪ ಅವು ಹುಡುಗರು ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಇದನ್ನ ಹಿಂಗೆ ಚಲೋ ಹೊತ್ನಂಗೆ ಫ್ರೈ ಮಾಡ್ಕೊಳತ್ತೇನೆ ರೀ. ಆಮ್ಯಾಗ ಚಲೋ ಹೊತ್ನಂಗೆ ಕುಟ್ಟಿಟ್ಟಿರುವಂತಹ ಶುಂಠಿನ ಹಾಕೊಂಡೆ ನೋಡ್ರಿ. ನಾ ಎರಡ ಬ್ರೆಡ್ ಮಾಡತ್ತೇನಲ್ರಿ, ಅದಕ್ಕೆ ಸ್ವಲ್ಪ ಸ್ವಲ್ಪ ಶುಂಠಿ ಹಾಕೊಂಡು ಅದನ್ನು ಇದ್ರ ಜೊತೆ ಚಲೋ ಹೊತ್ನಂಗೆ ಫ್ರೈ ಮಾಡತ್ತೇನೆ ರೀ. ಈಗ ಇವು ಈರುಳ್ಳಿ ಬ್ರೌನ್ ಕಲರ್ ಆಗಿ ಟರ್ನ್ ಆಗ್ಬೇಕು ನೋಡ್ರಿ. ಅಲ್ಲಿ ಮಟ ನೀವು ಚಲೋ ಹೊತ್ನಂಗೆ ಫ್ರೈ ಮಾಡಬೇಕು. ಫ್ರೈ ಮಾಡ್ಕೊಂಡಾದ್ಮ್ಯಾಗ ಸಣ್ಣಂಗೆ ಹೆಚ್ಚಿಟ್ಟಿರುವಂತಹ ಬ್ರೆಡ್ ಆಗಲ್ಲ ನಾವು ಇದನ್ನು ಹೆಚ್ಚಿಟ್ಟಿದ್ದೀವಿ ನೋಡ್ರಿ, ಅದನ್ನ ಇದಕ್ಕೆ ಹಾಕೊಳ್ಳೋಣ ಅಂತ. ಹಾಕೊಂಡಾದ್ಮ್ಯಾಗ ಇದ್ರ ಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಮಸಾಲದ ಖಾರದ ಪುಡಿ ನೋಡ್ರಿ. ನಿಮ್ಗೆ ಎಷ್ಟು ಬೇಕಾಕೈತಲ್ಲ ಖಾರ ಅಷ್ಟು ಆ್ಯಡ್ ಮಾಡ್ಕೊರಿ. ನೀವು ಖಾರ ಜಾಸ್ತಿ ತಿನ್ನೋದ್ರ ಖಾರ ಜಾಸ್ತಿ ಹಾಕೋರಿ, ಕಮ್ಮಿ ತಿನ್ನೋರು ಇದ್ರೆ ಕಮ್ಮಿ ಹಾಕೋರಿ. ಒಂದು ಚಿಟಿಕೆ ಅಷ್ಟು ಅರ್ಶಿಣದ ಪುಡಿ ಹಾಕೊಂಡೇನ್ರಿ. ಆಮ್ಯಾಗ ಇದಕ್ಕೆ ಉಪ್ಪು ಹಾಕೊಂಡೇನು ನೋಡ್ರಿ. ಈಗ ಇದನ್ನು ಸ್ವಲ್ಪ ಚಲೋತ್ನಂಗೆ ಮಿಕ್ಸ್ ಮಾಡೋಣ ಅಂತ ಬರ್ರಿ. ಈಗ ನೋಡ್ರಿ, ಇದನ್ನು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಂಡು ತಕ್ಕೊಳ್ಳೋಣಂತ. ಈಗ ಇದನ್ನು ಚಲೋ ಹೊತ್ನಾಗ ಮಿಕ್ಸ್ ಆತು ನೋಡ್ರಿ. ಇದು ಮಿಕ್ಸ್ ಆದ್ಮ್ಯಾಗ ಗ್ಯಾಸ್ ಪ್ಲೇಟಿಗೆ ಹಾಕೊಂಡೇನ್ರಿ. ಪ್ಲೇಟಿಗೆ ಹಾಕೊಂಡಾದ್ಮ್ಯಾಗ ಇದಕ್ಕೆ ಮೇಲೆ ಕೊತ್ತಂಬರಿನ ಆ್ಯಡ್ ಮಾಡ್ಕೊಂಡೇನ್ರಿ. ಮತ್ತೊಂದು ಸ್ವಲ್ಪ ಮಸಾಲ ಚಾಟ್ ಪುಡಿನ ಹಾಕೊಂಡೇನ್ರಿ. ಹಾಕೊಂಡು ಮಿಕ್ಸ್ ಮಾಡೋಣಂತ. ಮಿಕ್ಸ್ ಮಾಡ್ಕೊಂಡು ಆ ಸಾಸ್ ಜೊತೆನ ಹಚ್ಚಿ ತಿನ್ನೋಣಂತ. ವಾವ್, ಸೂಪರ್ ನೋಡ್ರಿ. ನೀವು ನಿಮ್ಮ ಮನೆಯೊಳಗೆ ಮಾಡ್ಕೋರಿ, ತಿಂದ್ರಿ, ಎಲ್ಲರೂ ಇಷ್ಟಪಡ್ತಾರೆ. ಹುಡುಗರಿಂದ ಹಿಡಿದು ದೊಡ್ಡವ್ರ ಮಟನು ಸಂಜೆ ಹೊತ್ನ್ಯಾಗ ಟೀ ಜೊತೆ ಭಾಳ ಚಲೋ.